ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೆ, ಬಾಂಗ್ಲಾದ ಕಪ್ಪೆಯಂತ ಮುಖದ ಹಂಗಾಮಿ ಪ್ರಧಾನಿ ಚೀನಾಗೆ ಹೋಗಿ ಬಂದ. ಅದರ ಬೆನ್ನಲ್ಲೇ ಭಾರತ ಚಿಕನ್ ನೆಕ್ಸಲ್ಲಿ ಹೈ ಅಲರ್ಟ್ ಘೋಷಣೆ ಮಾಡಿದೆ. siliguri ಕಾರಿಡಾರ್ಗೆ ಸೇನೆಯನ್ನು ಕಳಿಸಿದೆ. ಈಶಾನ್ಯ ರಾಜ್ಯಗಳಿಗೆ ಸಂಪರ್ಕವನ್ನು ಕಲ್ಪಿಸುವ ಪಶ್ಚಿಮ ಬಂಗಾಳದ siliguri corridor ಅಂದ್ರೆ chicken neck ತುಂಬಾ ಸೂಕ್ಷ್ಮ ಪ್ರದೇಶ. ಜೊತೆಗೆ ಇಡೀ ಈಶಾನ್ಯ ಭಾರತ ಮತ್ತು ಭಾರತದ ಮುಖ್ಯ ಭೂಮಿಗೂ ಇರೋ ಒಂದೇ ಒಂದು ಲಿಂಕ್. ತುಂಬಾ ಸಣ್ಣ ಜಾಗ, ಕೇವಲ 22 ಕಿಲೋಮೀಟರ್ ಅಗಲ ಇರೋ ಜಾಗ. ಹೀಗಾಗಿ ಭಾರತಕ್ಕೆ ನಿರ್ಣಾಯಕ, ರಕ್ಷಣಾತ್ಮಕವಾಗಿ ಅತ್ಯಂತ ಆಯಕಟ್ಟಿನ ಜಾಗ. ಈಗ ಅದು ಹೈ ಅಲರ್ಟ್ನಲ್ಲಿದೆ. ಬಾಂಗ್ಲಾದ ಕಪ್ಪೆ ಮುಖದ ಡಮ್ಮಿ ಸರ್ಕಾರದ ಬಂಡ ದಂಡ ಪಿಂಡ ಮುಖ್ಯಸ್ಥ muhammad yunus ಭಾರತದ ಈಶಾನ್ಯ ರಾಜ್ಯಗಳಿಗೆ ಬೇರೆ ಸಂಪರ್ಕ ಇಲ್ಲ, ಲ್ಯಾಂಡ್ ಲಾಕ್ ಆಗಿದ್ದಾರೆ, ಸಮುದ್ರವನ್ನು ತಲುಪೋಕೆ ದಾರಿಯೇ ಇಲ್ಲ, ನಾವೇ ಅವರನ್ನು ರಕ್ಷಣೆ ಮಾಡ್ತಾ ಇರೋದು, ಚೀನಾದವರು ಬಂದ್ರೆ ಕುಂಟೆ ಬಿಲ್ಲೆ ಆಡಬಹುದು ಅಂತ ಚೀನಾದಲ್ಲಿ ಕೂತ್ಕೊಂಡು ಭಾರತವನ್ನ ಕೆಣಕಿದ್ದ. siliguri corridor ಪಕ್ಕದಲ್ಲೇ chicken neck ಅನ್ನೋ ಭಾರತದ ಸೂಕ್ಷ್ಮ ಮತ್ತು ಈಶಾನ್ಯ ಭಾರತದ ಕುತ್ತಿಗೆಯ ಭಾಗದಲ್ಲಿ ಒಂದು ಏರ್ ಸ್ಟ್ರಿಪ್ ಕಟ್ಕೊಳ್ಳಿ ಬಂದು ಏರ್ ಫೋರ್ಸ್ ಇಡೀ ನಿಮ್ಮದು ಅಂತ ಚೀನಾದ ಜಿನ್ಪಿಂಗ್ಗೆ ಆಹ್ವಾನವನ್ನು ಕೊಟ್ಟಿದ್ದಾನೆ. ಅದ್ಯಾವ ಬಾಯಲ್ಲಿ ಹೇಳಿದ್ನೋ. ಇದರ ಬೆನ್ನಲ್ಲೇ ಭಾರತದ ರಫೇಲ್ ಜೆಟ್, ಬ್ರಹ್ಮೋಸ್ ಮಿಸೈಲ್ಸ್, ಆಕಾಶ್ ಸೇರಿದಂತೆ ಅಡ್ವಾನ್ಸ್ ಮಿಲಿಟರಿ ಶಸ್ತ್ರಾಸ್ತ್ರಗಳನ್ನ ನಿಯೋಜನೆ ಮಾಡ್ತಾ ಇದೆ. chicken neck ತರ ಅಥವಾ ಕೋಳಿ ಕತ್ತಿನ ರೀತಿ 22 ಕಿಲೋಮೀಟರ್ ಅಗಲ ಇರೋ ಜಾಗವನ್ನ ಭಾರತ ದೊಡ್ಡದಾಗಿ ವಿಸ್ತರಿಸಿ bangladesh ದ ಬೆನ್ನುಮೂಳೆಯನ್ನು ಮುರಿದು ಹಾಕಬೇಕು ಅನ್ನೋ ಮಾತುಗಳು ಕೇಳಿ ಬರ್ತಾ ಇವೆ. ಹಾಗಾದ್ರೆ ಈ chicken neck ಅನ್ನೋದು ಭಾರತಕ್ಕೆ ಎಷ್ಟು ಮುಖ್ಯ, ಈಶಾನ್ಯ ರಾಜ್ಯಗಳ ಸಂಪರ್ಕಕ್ಕೆ ಮತ್ತು ಭಾರತಕ್ಕೆ ಎಷ್ಟು ಮುಖ್ಯ, ಅಲ್ಲಿ ಎಷ್ಟು ಅಭಿವೃದ್ಧಿಯಾಗಿದೆ, ನಿಜವಾಗ್ಲೂ ಈಶಾನ್ಯ ರಾಜ್ಯಗಳಿಗೆ ಸಮುದ್ರ ಮಾರ್ಗ ಇಲ್ವಾ, ಈಗ ತೊಂದರೆಯಲ್ಲಿರೋದು bangladesh ನ ಇಲ್ಲ ಅಂದ್ರೆ ಭಾರತನ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಸೆವೆನ್ ಸಿಸ್ಟರ್ಸ್ ಅಂದ್ರೆ ಭಾರತದ ಈಶಾನ್ಯ ರಾಜ್ಯಗಳು Arunachal Pradesh, assam, nagaland, Manipur, mizoram, Tripura, Meghalaya ಮತ್ತು Sikkim ಲ್ಯಾಂಡ್ ಲಾಕ್ ಆಗಿವೆ. ಇವರಿಗೆ ಸಮುದ್ರದ ಸಂಪರ್ಕವೇ ಇಲ್ಲ, ನಾವು ಸುತ್ತಲೂ ಆವರಿಸಿಕೊಂಡಿದ್ದೀವಿ. ಇದು ಮುಖ್ಯ ಭಾರತದಿಂದ ದೂರ ಆದ ಹಾಗೆ ಒಂದು ಸ್ವಲ್ಪ ಮಾತ್ರ chicken neck ತರ ಇರೋ ಜಾಗ ಮಾತ್ರ ಇದಕ್ಕೆ ಇರೋದು. ಇಲ್ಲಿ ನಾವು ಕುಂಟೆಬಿಲ್ಲೆ ಆಟವನ್ನು ಆಡಬಹುದು ಅನ್ನೋ ರೀತಿ ಹರಾಮಿ ಬೇನಾಮಿ ಬಾಂಗ್ಲಾ ಮುಖ್ಯಸ್ಥ ನೊಬೆಲ್ ತಗೊಂಡಿರೋ ಟ್ರಬಲ್ ಯೂನಿಸ್ ಹೇಳಿದ್ದಾನೆ. ಇದನ್ನ ಹೇಳಿರೋದು ಚೀನಾದಲ್ಲಿ ಕೂತ್ಕೊಂಡು, ನೀವು ಅಲ್ಲಿ ಬಂದು ನಿಮ್ಮ ವಾಯುಪಡೆಗೆ ಒಂದು ಏರ್ ಸ್ಟ್ರಿಪ್ ಮಾಡ್ಕೊಳ್ಳಿ ಅಂತ ಹೇಳ್ಕೊಂಡಿದ್ದಾನೆ. ಈಗ ಅದೇ ದೊಡ್ಡ ವಿವಾದ ಆಗಿ ಕೂತ್ಕೊಂಡಿದೆ. ಇದು ಭಾರತಕ್ಕೆ ಧಕ್ಕೆಯನ್ನ ತರೋ ಹೇಳಿಕೆ ಅಂತ ಪಕ್ಷಾತೀತವಾಗಿ ಭಾರತದ ಒಳಗೆ ಆಕ್ಷೇಪ ಕೂಡ ಮಾಡ್ತಾ ಇದ್ದಾರೆ. ಈ ಯೂನಿಸ್ ಭಾರತದ ಈಶಾನ್ಯ ರಾಜ್ಯಗಳನ್ನ ಸಮುದ್ರ ಸಂಪರ್ಕದ ಗಾರ್ಡಿಯನ್ ಅನ್ನೋದನ್ನ ಹೇಳಿಕೊಂಡಿದ್ದಾನೆ. ಅದೇನೋ ಬಾಂಗ್ಲಾ ಇಲ್ಲದೆ ಸಮುದ್ರ ಸಂಪರ್ಕವೇ ಸಿಗಲ್ಲ ಅಂತ. ಇದೇ ಕಾರಣಕ್ಕೆ ಚೀನಾಗೆ ದೊಡ್ಡ ಅವಕಾಶ ಇದೆ. ಚೀನಾ bangladesh ದ ಜೊತೆ ಸಂಪರ್ಕವನ್ನು ಇಟ್ಟುಕೊಳ್ಳೋಕೆ ಭಾರತದ 7 ರಾಜ್ಯಗಳನ್ನ ವಿಸ್ತರಣೆ ಮಾಡ್ಕೋಬಹುದು.
ಈಶಾನ್ಯ ರಾಜ್ಯಗಳಿಗೆ ಚೀನಾ ಪ್ರವೇಶವನ್ನು ಪಡ್ಕೊಂಡ್ರೆ ಬಾಂಗ್ಲಾದಲ್ಲಿ ವಸ್ತುಗಳನ್ನು ಉತ್ಪಾದನೆಯನ್ನ ಮಾಡಿ ಚೀನಾಗೆ ಸಾಗಿಸೋಕೆ ವಿಶ್ವದ ಬೇರೆ ರಾಷ್ಟ್ರಗಳಿಗೆ ವಸ್ತುಗಳನ್ನು ರಫ್ತು ಮಾಡಿಕೊಳ್ಳೋಕೆ ಸುಲಭ ಆಗುತ್ತೆ, ಚೀನಾದ ಆರ್ಥಿಕತೆಯನ್ನು ವಿಸ್ತರಣೆ ಮಾಡಿಕೊಳ್ಳೋಕೆ ಅವಕಾಶ ಸಿಗುತ್ತೆ ಅನ್ನೋದನ್ನು ಹೇಳಿದ್ದಾನೆ. ಅಲ್ಲ ರೀ, ಚೀನಾ ಈ ರಾಜ್ಯಗಳನ್ನು ವಿಸ್ತರಣೆ ಮಾಡಿಕೊಳ್ಳೋದು ಅಂದ್ರೆ ಏನರ್ಥ? ಒತ್ತಾಯಪೂರ್ವಕವಾಗಿ ಶಕ್ತಿಯನ್ನು ಬಳಸಿ ಪ್ರವೇಶವನ್ನು ಪಡ್ಕೊಳ್ಳಿ ಅನ್ನೋ ಥರ ಯೂನಿಸ್ ಆಹ್ವಾನವನ್ನು ಕೊಟ್ಟಿದ್ದಾನೆ. ಇದಷ್ಟೇ ಸಾಕಾಗಲ್ಲ ಅಂತ ಈಶಾನ್ಯ ರಾಜ್ಯಗಳಿಗೆ ಸಂಪರ್ಕವನ್ನು ಕಲ್ಪಿಸೋ ಪಶ್ಚಿಮ ಬಂಗಾಳದ siliguri corridor ಗೆ ಹೊಂದಿಕೊಂಡಿರೋ ರೀತಿ ಬಾಂಗ್ಲಾದೇಶದಲ್ಲಿ ಏರ್ ಸ್ಟ್ರಿಪ್ ನಿರ್ಮಾಣ ಮಾಡಿಕೊಳ್ಳಿ ಅನ್ನೋ ತರಹದ ಹೇಳಿಕೆಯನ್ನು ಕೊಟ್ಟಿದ್ದಾನೆ. ಈ ಏರ್ ಸ್ಟ್ರಿಪ್ ಅನ್ನೋದು ಉಪಯೋಗ ಮಾಡೋದು ವಾಯುಪಡೆಗಳು ಯುದ್ಧ ಸಮಯದಲ್ಲಿ ಮತ್ತು ಡ್ರೋನ್ಗಳಿಗೆ. siliguri corridor ಪಕ್ಕದಲ್ಲೇ ಈ ಏರ್ ಸ್ಟ್ರಿಪ್ ಯಾಕೆ? ಬೇರೆ ಕಡೆ ಬಾಂಗ್ಲಾ ಮಧ್ಯದಲ್ಲಿ ಮಾಡಿಸಬಹುದಲ್ಲ, ಅಲ್ಲೇ ಜಾಗ ಕೊಡಬಹುದಿತ್ತಲ್ಲ. ಇದೆಲ್ಲ ನೋಡ್ತಾ ಇದ್ರೆ ಯೂನಿಸ್ ತಲೆಯಲ್ಲಿ ಏನೋ ದೊಡ್ಡದಾದ ದೇಶವನ್ನು ಹಾಳು ಮಾಡೋ ಪಿತೂರಿ ಮಾಡೋ ಯೋಚನೆಗಳು ಬರ್ತಾ ಇವೆ ಅನ್ನೋದು ಗೊತ್ತಾಗ್ತಾ ಇದೆ. ಗೆಳೆಯರೆ, ಈ ಒಂಡ್ರುಗೊಪ್ಪೆ ಮುಖದವನು ಹೇಳಿದ್ರೆ ಅದನ್ನ ಕೇಳಿಸ್ಕೊಂಡು ಸುಮ್ಮನೆ ಇರುತ್ತಾ ಭಾರತ? ಖಂಡಿತ ಇರಲ್ಲ. ಈಗ ಈ ಟ್ರಬಲ್ ಯೂನಿಸ್ ಮಾತಾಡಿದ್ದಕ್ಕೆ ಬಹಳಷ್ಟು ನಾಯಕರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. narendra modi ಅವರು ಬ್ಯಾಂಕಾಕ್ ಅಲ್ಲಿ ಇರುವಾಗಲೇ ಅದರಲ್ಲೂ bimstec summit ನಡೀತಾ ಇದೆ, ಅಲ್ಲೇ ಅದಕ್ಕೆ ಉತ್ತರವನ್ನು ಕೊಟ್ಟಿದ್ದಾರೆ. ಇದೇ ಸಮ್ಮಿಟ್ ಅಲ್ಲಿ ಮೋದಿ ಪಕ್ಕದಲ್ಲೇ ಮರಿ ಪಾಕಿಸ್ತಾನದ ಪ್ರಧಾನಿ ಯೂನಿಸ್ಗೆ ಕುರ್ಚಿಯನ್ನ ಹಾಕಿ ಕೂರಿಸಿದ್ರು. ಈ ಸಮ್ಮೇಳನದಲ್ಲಿ ನಮ್ಮ ಈಶಾನ್ಯ ರಾಜ್ಯಗಳು ಬಿಮ್ಸ್ಟೆಕ್ ದೇಶಗಳ ಹೃದಯ ಇದ್ದ ಹಾಗೆ ಅನ್ನೋದನ್ನ ಹೇಳಿದ್ದಾರೆ. ಇದರ ಮೂಲಕ ನಮ್ಮ ಸುತ್ತಲೂ ನೀವಿಲ್ಲ, ನಿಮ್ಮ ಒಳಗೆ ನಾವಿರೋದು ಅನ್ನೋದನ್ನ ಹೇಳಿದ್ದಾರೆ. ಗೆಳೆಯರೆ, ಬಿಮ್ಸ್ಟೆಕ್ ಬಂಗಾಳ ಕೊಲ್ಲಿ ಜೊತೆಗೆ ಯಾವೆಲ್ಲ ದೇಶಗಳು ಬಾರ್ಡರ್ ಹಂಚಿಕೊಳ್ಳೋ ಜೊತೆಗೆ ಆರ್ಥಿಕತೆಗೆ ಬಂಗಾಳ ಕೊಲ್ಲಿಯ ಮೇಲೆ ಅವಲಂಬನೆಯಾಗಿರೋ 7 ದೇಶಗಳ ಒಕ್ಕೂಟ. ಇಂತಹ ಒಕ್ಕೂಟಕ್ಕೆ ಈಶಾನ್ಯ ರಾಜ್ಯಗಳೇ ಮಧ್ಯಭಾಗ ಅಂತ ಮೋದಿ ಹೇಳಿದ್ದಾರೆ. ಅಲ್ಲಿಗೆ ಅದರ ಅರ್ಥ ಈಶಾನ್ಯ ರಾಜ್ಯಗಳು ನಿಮ್ಮ ಸುತ್ತಲೂ ಇರೋದು, ಅದೇ ನಮ್ಮ ತಾಕತ್ತು. ನಾವು ಮನಸ್ಸು ಮಾಡಿದರೆ ಬಾಂಗ್ಲಾ ಅನ್ನೋದು ಎಲ್ಲೂ ಹೋಗೋಕೆ ಆಗಲ್ಲ, ನಾವು ಏನಾದರೂ ಅಟ್ಯಾಕ್ ಮಾಡಿದರೆ ನೀವೆಲ್ಲ ಅಲ್ಲೇ ಸಮುದ್ರದಲ್ಲಿ ಬಿದ್ದು ಸಾಯ್ಬೇಕಾಗುತ್ತೆ ಅನ್ನೋ ರೀತಿ ಮೋದಿ ಹೇಳಿದ್ದಾರೆ. ಇನ್ನು ಇದೇ ಸಮ್ಮೇಳನದಲ್ಲಿ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಕೂಡ ಯೂನಿಸ್ ಹೇಳಿದ್ದಕ್ಕೆ ಮುಟ್ಟಿ ನೋಡಿಕೊಳ್ಳೋ ಹಾಗೆ ಉತ್ತರವನ್ನು ಕೊಟ್ಟಿದ್ದಾರೆ. ಅಂತಾರಾಷ್ಟ್ರೀಯ ಸಹಕಾರದಲ್ಲಿ ನಾವು ಬೇಕಾದ ರೀತಿಯಲ್ಲಿ ಆಯ್ಕೆಯನ್ನ ಮಾಡಲ್ಲ, ಚೆರಿ ಪಿಕ್ಕಿಂಗ್ ಮಾಡಲ್ಲ, ಅಂದ್ರೆ ಅನುಕೂಲಕ್ಕೆ ತಕ್ಕ ಹಾಗೆ ದೇಶಗಳ ಜೊತೆ ಸಂಬಂಧವನ್ನು ಬೆಳೆಸಲ್ಲ, ಎಲ್ಲ ರೀತಿಯ ಯೋಚನೆಗಳನ್ನು ಮಾಡ್ತೀವಿ. ಭಾರತ ಕಳೆದ 10 ವರ್ಷದಲ್ಲಿ ಬಿಮ್ಸ್ಟೆಕ್ ಒಕ್ಕೂಟವನ್ನು ಭದ್ರಪಡಿಸೋಕೆ, ಈ ಎಲ್ಲ ರಾಷ್ಟ್ರಗಳ ಸಂಪರ್ಕವನ್ನು ಸುಧಾರಿಸೋಕೆ, ಈ ದೇಶಗಳ ಜನರಿಗೆ ಸೇವೆಗಳನ್ನು ತಲುಪಿಸೋಕೆ ಬೇಕಾದಷ್ಟು ಕೆಲಸವನ್ನು ಮಾಡಿದೆ ಅನ್ನೋದನ್ನ ಹೇಳಿದ್ದಾರೆ. ಜೈಶಂಕರ್ ಇದನ್ನು ಹೇಳಿದ್ಯಾಕೆ ಅಂದ್ರೆ ಈಶಾನ್ಯ ರಾಜ್ಯಗಳ ಸುತ್ತಲೂ ಇರೋ ನೇಪಾಳ, ಭೂತಾನ್, ಮಯನ್ಮಾರ್ ಕೂಡ ಬಿಮ್ಸ್ಟೆಕ್ ದೇಶಗಳು. ಈಶಾನ್ಯ ರಾಜ್ಯಗಳು ಕೇವಲ ಬಾಂಗ್ಲಾ ಒಂದನ್ನೇ ನಂಬಿಕೊಂಡಿಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ.
Assam CM Himanta Biswa Sarma Yunus ಆಕ್ರಮಣಕಾರಿ ಹೇಳಿಕೆ ಕೊಟ್ಟಿದ್ದಾನೆ. Chicken neck corridor ಮತ್ತು ಭೂಮಿಯ ಸುತ್ತ ದೊಡ್ಡದಾದ ರೈಲ್ವೆ ಮತ್ತು ರಸ್ತೆಗಳ ಅಭಿವೃದ್ಧಿ ಮಾಡೋ ಅಗತ್ಯ ಇದೆ. ಈ ರಾಜ್ಯಗಳನ್ನು ಮುಖ್ಯವಾದ ಭಾರತದ ಜೊತೆ ಕನೆಕ್ಟ್ ಮಾಡೋಕೆ ಪರ್ಯಾಯ ರಸ್ತೆ ಮಾರ್ಗವನ್ನು ಮಾಡಿಕೊಳ್ಳಬೇಕು. Chicken neck ಬೈಪಾಸ್ ಮಾಡಿ ಓಡಾಡೋ ರಸ್ತೆಗಳು ರೆಡಿ ಆಗಬೇಕು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಈ chicken neck ಪರಿಸ್ಥಿತಿ ಹೇಗಿದೆ ಅಂದ್ರೆ, 7 ಈಶಾನ್ಯ ರಾಜ್ಯಗಳ ವಿಸ್ತೀರ್ಣ 2.6 ಲಕ್ಷ ಚದರ ಕಿಲೋಮೀಟರ್. ಇಷ್ಟು ದೊಡ್ಡ ಭೂಪ್ರದೇಶವನ್ನ ಭಾರತದ ಮುಖ್ಯ ಭೂಮಿಕೆಯ ಜೊತೆ ಕನೆಕ್ಟ್ ಮಾಡೋಕೆ ಇರೋದೇ siliguri corridor. ಅತ್ಯಂತ ಕಿರಿದಾದ ಜಾಗದಲ್ಲಿ ಕೇವಲ 22 ಕಿಲೋಮೀಟರ್ ಅಗಲ ಇರೋ ಚಿಕ್ಕ ಜಾಗ. ವಿಶಾಲ ಭಾರತ ಅನ್ನೋದು ಈ ಜಾಗಕ್ಕೆ ಬಂದ್ರೆ ಬರೀ 22 ಕಿಲೋಮೀಟರ್ ಆಗುತ್ತೆ. ಭಾರತದ ಮುಖ್ಯ ಭೂಮಿ ಮತ್ತು ಈಶಾನ್ಯ ರಾಜ್ಯಗಳಿಗೆ ಸಂಪರ್ಕವನ್ನು ಕಲ್ಪಿಸೋಕೆ ಇರೋದು ಇದೊಂದೇ ಪ್ರದೇಶ. ನಮ್ಮ ಬೆಂಗಳೂರಿನ ಮೆಜೆಸ್ಟಿಕ್ ಇಂದ ಯಲಹಂಕ ಹೋದಷ್ಟು ದೂರ, ಇಲ್ಲ ಅಂದ್ರೆ ಮೆಜೆಸ್ಟಿಕ್ ಇಂದ ಎಲೆಕ್ಟ್ರಾನಿಕ್ ಸಿಟಿಗೆ ಇರೋಷ್ಟು ದೂರ ಅಷ್ಟೇ ಅಗಲ ಇರೋದು. ಒಂದು ಕಡೆ ಬಾಂಗ್ಲಾ ಇದೆ, ಇನ್ನೊಂದು ಕಡೆ ನೇಪಾಳ ಇದೆ. ಇನ್ನು ಭೂತಾನ್ ಮತ್ತು ಚೀನಾ ಕೂಡ 100 ಕಿಲೋಮೀಟರ್ ಒಳಗೆ ಇವೆ. ಈ ಜಾಗ ಇಷ್ಟು ಚಿಕ್ಕದಾಗಿರೋದ್ರಿಂದ ಇದನ್ನ chicken neck ಅಂತ ಅಥವಾ ಕೋಳಿಯ ಕುತ್ತಿಗೆ ಅಂತಾನೆ ಕರೀತಾರೆ. ಗೆಳೆಯರೆ, ಒಂದು ವೇಳೆ chicken neck ಪಕ್ಕದಲ್ಲಿ bangladesh ದ ಒಳಗೆ ಚೀನಾದ ಏರ್ ಸ್ಟ್ರಿಪ್ ಬಂದ್ರೆ ಯುದ್ಧದ ಸಮಯ ಬಂದಾಗ ನಮ್ಮ ದೇಶ ಮಾಡಿರೋ siliguri corridor ಅನ್ನ ಉಡಾಯಿಸೋಕೆ ಸುಲಭ ಆಗುತ್ತೆ. ಅಲ್ಲಿಗೆ ಈಶಾನ್ಯ ರಾಜ್ಯಗಳು ಮತ್ತು ಭಾರತದ ನಡುವೆ ಇರೋ ಸಂಪರ್ಕವನ್ನ ಕತ್ತರಿಸೋದು ಸುಲಭ ಆಗ್ಬಿಡುತ್ತೆ. ಈಗ ಸದ್ಯಕ್ಕೆ siliguri ಅನ್ನೋದು ಒಂದು ನಗರ. ಡೋಕ್ಲಂ ಬಿಕ್ಕಟ್ಟಿನ ನಂತರ ದೊಡ್ಡದಾದ ಮೂಲಸೌಕರ್ಯ ಮಾಡಲಾಗ್ತಾ ಇದೆ. ಮೊದಲು ಒಂದು ಲೇನ್ನ ರೈಲ್ವೆ ಇತ್ತು, ಈಗ 2 ಟ್ರ್ಯಾಕ್ ಇವೆ. ಅದರ ಜೊತೆಗೆ ಈಗ ಭಾರತದ ದೊಡ್ಡ ರೈಲ್ವೆ ಬ್ರಾಡ್ಗೇಜ್ಗಳಲ್ಲಿ ಒಂದು ನಾರ್ತ್ ಈಸ್ಟ್ ಫ್ರಂಟಿಯರ್ ಕೇಂದ್ರ ಗುವಾಹಟಿಗೆ ರೈಲ್ವೆ ಸಂಪರ್ಕ ಇರೋದು ಇದೇ ಟ್ರ್ಯಾಕ್ ಮೂಲಕ. ಈ ಕಾರಿಡಾರ್ನಲ್ಲಿರೋ ರೈಲ್ವೆಯನ್ನ ವಿದ್ಯುತ್ ಸಂಪರ್ಕ ಕೂಡ ಮಾಡ್ತಾ ಇದ್ದಾರೆ. ಕೇವಲ 22 ಕಿಲೋಮೀಟರ್ನ ಈ ಜಾಗದಲ್ಲಿ ಒಂದು ಏರ್ಪೋರ್ಟ್ ಕೂಡ ಇದೆ. ನ್ಯಾಷನಲ್ ಹೈವೇ 10 ಇದೇ ಸಿಲಿಗುರಿಯ ಮೂಲಕವೇ ಹಾದು ಹೋಗುತ್ತೆ. ಇಷ್ಟೆಲ್ಲ ಸಂಪರ್ಕ ಇರೋದ್ರಿಂದ ಈಶಾನ್ಯ ರಾಜ್ಯಗಳಿಗೆ ಮಾತ್ರ ಅಲ್ಲ, ಇಡೀ ಆಗ್ನೇಯ ಏಷ್ಯಾ ರಾಷ್ಟ್ರಗಳಿಗೆ siliguri ನಗರವನ್ನು ಟ್ರಾನ್ಸ್ಫರ್ ನಗರ ಅಂತ ಹೇಳಲಾಗತ್ತೆ. ನೇಪಾಳ, ಭೂತಾನ್, bangladesh, Sikkim, ಡಾರ್ಜಿಲಿಂಗ್, ಗುವಾಹಟಿಗೆ ಇಲ್ಲಿಂದ ಸಂಪರ್ಕ ಇದೆ. ಅರುಣಾಚಲ ಮತ್ತು Sikkim ಗೆ ಹೊಂದಿಕೊಂಡಿರೋ LAC ಗಡಿಯ ಮಿಲಿಟರಿ ನೆಲೆಗಳಿಗೆ siliguri ಮತ್ತು ನ್ಯೂ ಜಲ್ಪೈಗುರಿ ರೈಲ್ವೆ ನಿಲ್ದಾಣಗಳಿಗೆ ಸಂಪರ್ಕ ಇರೋದು ಇಲ್ಲಿಂದಲೇ. ವಿವಾದಿತ ತವಾಂಗಿಂದ ಹಿಡಿದು ಈಶಾನ್ಯದ ಎಲ್ಲ ಬಾರ್ಡರ್ಗಳಿಗೆ ಸಂಪರ್ಕ ಇದೆ. indian army ಪ್ರಕಾರ siliguri corridor ದೇಶದ ಪ್ರಬಲ ರಕ್ಷಣಾತ್ಮಕ ರೇಖೆಗಳಲ್ಲಿ ಒಂದು. ಈಗ ಯೂನಿಸ್ ಹೇಳಿಕೆಯಿಂದ ಈ ಭಾಗದಲ್ಲಿ ಭದ್ರತೆಯನ್ನ ಹೆಚ್ಚಿಸಲಾಗಿದೆ. ಚಿಕನ್ ನೆಕ್ನ ಸುಕ್ಮಾದಲ್ಲಿ ತ್ರಿಶಕ್ತಿ ಕೋರ್ ಹೆಡ್ ಕ್ವಾರ್ಟರ್ಸ್ ಇದೆ. ಅಲ್ಲಿ ಈಗ ಅಡ್ವಾನ್ಸ್ ಆಯುಧಗಳು, Rafale fighter jet, BrahMos missile ಜೊತೆಗೆ ಅತ್ಯಾಧುನಿಕ ಆಯುಧಗಳನ್ನು ನಿಯೋಜನೆ ಮಾಡಲಾಗಿದೆ. ಇತ್ತೀಚೆಗೆ army general chief Upendra Dwivedi ಹೇಳಿದ್ದು, siliguri ಕಾರಿಡಾರ್ಗೆ ಏನಾದರೂ ತೊಂದರೆ ಇದ್ರೆ ಪಶ್ಚಿಮ ಬಂಗಾಳ, Sikkim ಗಳಿಂದ ತಕ್ಷಣಕ್ಕೆ ಸೇನೆಯನ್ನು ನಿಯೋಜನೆ ಮಾಡೋ ವ್ಯವಸ್ಥೆ ಇದೆ. ಕಾರಿಡಾರ್ ಬಳಿ ಹಾಶಿಮರಾ ಏರ್ ಬೇಸ್ ಅಲ್ಲಿ ಒಂದು ಮಿಗ್ ರಫೇಲ್ ಫೈಟರ್ ಜೆಟ್ಗಳು ಇವೆ. ತ್ರಿಶಕ್ತಿ ಹೆಡ್ ಕ್ವಾರ್ಟರ್ನಲ್ಲಿ ಬ್ರಹ್ಮೋಸ್ ಸೂಪರ್ ಮಿಸೈಲ್ಗಳು, S-400 surface to air missiles systems ಇದೆ. ಹಾಗಾಗಿ ವಾಯುದಾಳಿ ಮಾಡೋದು ಕಷ್ಟದ ಕೆಲಸ.
ಈ ಜಾಗ ಚಿಕ್ಕದಾದರೂ ಅದಕ್ಕೆ ಭದ್ರತೆ ಅನ್ನೋದು ಅಷ್ಟರ ಮಟ್ಟಿಗೆ ಇದೆ ಅನ್ನೋದನ್ನು ಹೇಳಿದ್ದಾರೆ. ಇದರ ಜೊತೆಗೆ MR Sam ಮತ್ತು ಆಕಾಶ್ ಏರ್ ಡಿಫೆನ್ಸ್ ಸಿಸ್ಟಮ್ ಕೂಡ ಹಾಕಲಾಗಿದೆ. ಹೀಗಿದ್ದಾಗ ಈಶಾನ್ಯ ರಾಜ್ಯಗಳಿಗೆ ಸಮುದ್ರದ ಸಂಪರ್ಕ ಇಲ್ಲ, ನಾವೇ ಇರೋದು, ಭಾರತದ ಕೋಳಿ ಕುತ್ತಿಗೆಯನ್ನು ಏನೋ ಮಾಡ್ತೀವಿ ಅನ್ನೋ ಯೋಚನೆಯನ್ನ ಮಾಡಿದ್ರೆ ಅನಾಮಿ ಬೇನಾಮಿ ನಾಯಕ ಯೂನಿಸ್ ಇರ್ತಾನ ಹೇಳ್ರಿ. ಇನ್ನು ಮಯನ್ಮಾರಲ್ಲೂ ಕೂಡ ಒಂದು ಏರ್ಪೋರ್ಟ್ ಅನ್ನ ಭಾರತ ಮಾಡ್ತಾ ಇದೆ, ಅದು ಇದೇ ವರ್ಷ ಪೂರ್ಣಗೊಳ್ಳುತ್ತೆ. ಪಾಪ ಅರಳ ಮರಳು ಆಗಿರೋ ಯೂನಿಸ್ bangladesh ವನ್ನ ಮಾರೋಕೆ ರೆಡಿ ಆಗಿರೋ ತರ ಕಾಣಿಸ್ತಾ ಇದ್ದಾನೆ. ಅವನೇನೋ ಮಾರೋಕೆ ರೆಡಿ ಅಂದ್ರೆ ಚೀನಾದವರು ಇವನ ಮಾತು ಕೇಳಿ ತಗೊಳ್ಳೋಕೆ ಎಲ್ಲವನ್ನ ಮಾಡೋಕೆ ಅವ್ರಿಗೇನೋ ತಲೆ ಕೆಟ್ಟಿದ್ಯಾ? ಹಾಗಾಗಿ ಈ ನೊಬಲ್ಲು ಅನ್ನಿಸಿಕೊಂಡ ಟ್ರಬಲ್ ಹೇಳಿದ್ದನ್ನ ಸೀರಿಯಸ್ ಆಗಿ ಇನ್ನೂ ಚೀನಾ ತಗೊಂಡಿಲ್ಲ. ಇದು ಗೆಳೆಯರೆ siliguri ಅಥವಾ chicken neck ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.